ಅಧಿಕಾರಿಗಳು ಮಾತು ಕೇಳ್ತಾರೆ, ಆದರೆ ಜಡ್ಡು ಹಿಡಿದು ಬಿಟ್ಟಿದ್ದಾರೆ ಭಾಳಷ್ಟು ಜನ. ಏನಾಗ್ತಿದೆ, ಜಿಲ್ಲಾ ಮಟ್ಟದಲ್ಲಿ, ಜಿಲ್ಲಾ ಮಟ್ಟಕ್ಕೆ ಅಧಿಕಾರಿಗಳು ಬರೋರು ನಮ್ಮನ್ನು ಯಾರನ್ನೂ ಕನ್ಸಲ್ಟೇ ಮಾಡಲ್ಲ. ಅವರು ಯಾವ ಅದರ್ಸ್ MLAಗೆ ನಮ್ಮ ಜಿಲ್ಲಾ ವ್ಯಾಪ್ತಿ ಬರುತ್ತೆ ಅನ್ನೋದು ನೋಡೋದಿಲ್ಲ. ಜಿಲ್ಲಾ ವ್ಯಾಪ್ತಿಲಿ ಅದರ್ಸ್ MLA letter ತಗೊಂಡು ಬರಬೇಕು ಅನ್ನೋದು ಅವರಿಗೆ ಇಲ್ಲ. ಇಲ್ಲಿ ಬರ್ತಾರೆ, ಯಾರ್ಯಾರನ್ನೋ ಇಟ್ಕೊತಾರೆ, ಹೋಗ್ತಾರೆ, ಆರ್ಡ್ರ್ ಮಾಡಿಸ್ಕೊಂಬರ್ತಾರೆ. ಅವರ ಅನುಭವಗಳು, ಕೆಲಸಗಳಾಗಿರೋದ್ರ ಬಗ್ಗೆ ಚರ್ಚೆ ಮಾಡಿ, ಚೆಕ್ ಮಾಡಿ ನಾವು ಅವ್ರನ್ನ ತಗೊಂಡ್ರೆ ಕೆಲಸ ಮಾಡ್ತಾರೆ. ಅವ್ರು ಗೊಡ್ಡು ಬಿದ್ದಿರೋರು ತಂದು ಕೆಲಸ ಮಾಡೋದ್ರೆ ಏನು ಮಾಡ್ತಾರೆ? ನಮ್ಮದೇ ತಪ್ಪು ಅಂತ ನಾನು ಹೇಳೋದು. ನಾವು ಲೆಟ್ರ್ ಕೊಡ್ತೀವಲ್ಲ, ನಮ್ಮದೇ ಮೇಜರ್ ತಪ್ಪು. ನಾವು ಲೆಟ್ರ್ ಕೊಟ್ಟು ಕರ್ಕೊಂಬಂದು ನಾವು ಅವ್ರನ್ನ ಆರೋಪ ಮಾಡಿದ್ರೆ ನಮಗೆ ಬುದ್ಧಿ ಇಲ್ಲ ಅನ್ನಂಗೆ ಆಗ್ತದೆ. ಫಸ್ಟ್ ನಾವು ಲೆಟ್ರ್ ಕೊಡೋಕ್ಕಿಂತ ಮುಂಚೆ ನಾವುಗಳು ಯೋಚನೆ ಮಾಡ್ಬೇಕು, ಇವನು ಅಧಿಕಾರಿ ಕೆಲಸ ಮಾಡ್ತಾನೋ ಏನೋ ಅಂತ. ಯಾರೋ ಹೇಳಿದ್ರು, ಯಾರೋ ಏನೋ ಮಾಡಿದ್ರು ಅಂತೇಳಿ ಅವ್ರು ಬಂದು ಬಂದವರಿಗೆಲ್ಲ ಲೆಟ್ರ್ ಕೊಟ್ರೆ ಹಿಂಗೆ ಆಗೋದು. ಪ್ಯಾಚ್ ವರ್ಕಿಗೆಲ್ಲ ದುಡ್ಡು ಕೊಟ್ಟಿದ್ದಾರೆ. ನಮ್ಮಲ್ಲೆಲ್ಲ ಪ್ಯಾಚ್ ವರ್ಕ್ ಯಾವುದು ನಮ್ಮಲ್ಲಿ ಹೋಗಿ ನೋಡು ಏನು ಸರಿ, ಚನ್ನಗಿರಿ ತಾಲೂಕಲ್ಲಿ ಯಾವುದೂ ಪ್ಯಾಚ್ ಬಿದ್ದಿಲ್ಲ. ಪ್ರತಿ ವರ್ಷವೂ ಗುಂಡಿ ಮುಚ್ಚಿಗೆ PRE ಇಲಾಖೆಯಿಂದನೂ ಕೊಡ್ತಾ ಇದ್ದಾರೆ, PWD ಇಲಾಖೆಯಿಂದನೂ ನಮಗೆ ಅನುದಾನ ಬರ್ತಾಯಿದೆ. ಇಲ್ಲ, ನಾನು ನೋಡಿದಾಗ ನಾನು ಟೌನ್ ಒಳಗೆ ಹೋಗೋದು ಕಡಿಮೆ. ನಾನು ಚನ್ನಗಿರಿ, ಇಲ್ಲಿ ನಿಮಗೆ ಬೈಪಾಸ್ಗೆ ಹೋಗ್ಬಿಟ್ರೆ ಚನ್ನಗಿರಿ ಹೋಗ್ತೀನಿ. ಹಂಗೆ ನಾನು ಗುಂಡಿಗಳು ನೋಡಿಲ್ಲ. ಬಟ್ ನಮ್ಮ ಚನ್ನಗಿರಿ ವ್ಯಾಪ್ತಿಯಲ್ಲಿ ಯಾವ ಗುಂಡಿ ಬಿದ್ದಿಲ್ಲ.